ನಮಸ್ಕಾರ ಎಲ್ಲರಿಗೂ. ಇವತ್ತು ಮನೆಯಲ್ಲಿ ಹಾಗಲಕಾಯಿ ಇತ್ತು. ಸೊ ಹಾಗಲಕಾಯಿಯಿಂದ ಹಾಗಲಕಾಯಿ ಗೊಜ್ಜು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗಲಕಾಯಿನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನೀರಲ್ಲಿ ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಕೊಂಡಿದ್ದೀನಿ. ಹಾಗಲಕಾಯಿನ ನೀರಲ್ಲಿ ಹಾಕುವಾಗ ಅದಕ್ಕೆ ಒಂಚೂರು ಉಪ್ಪು ಮತ್ತು ಹುಣಸೆ ಹಣ್ಣು ಹುಳಿ ಹಾಕಿಟ್ಟಿದ್ದೀನಿ. ಈ ರೀತಿ ಮಾಡೋದ್ರಿಂದ ಕಹಿ ಸ್ವಲ್ಪ ಕಮ್ಮಿ ಆಗುತ್ತೆ. ಇದಕ್ಕೆ ನಾನಿಲ್ಲಿ ಯಾವುದೇ ಹುಣಸೆ ಹಣ್ಣು ರಸ ಏನೂ ಹಾಕೋತಾ ಇಲ್ಲ. ಬೆಳ್ಳುಳ್ಳಿ, ಶುಂಠಿ ಮತ್ತು ಈರುಳ್ಳಿ, ಟೊಮೆಟೊನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಹಚ್ಚಿ ಬಾಣಲಿ ಇಟ್ಕೊಂಡು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ ಒಗ್ಗರಣೆ. ಈಗ ಸಾಸಿವೆ ಸಿಡಿತಾ ಇದೆ. ಇದಕ್ಕೆ ನಾನಿಲ್ಲಿ ಹಸಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಸಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ನಾವು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಹಾಕಿ ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಆದಮೇಲೆ ನಾವು ತೊಳೆದಿಟ್ಕೊಂಡಿದ್ದೀವಲ್ಲ ಹಾಗಲಕಾಯಿನ ಹಾಕೋತಾ ಇದ್ದೀನಿ. ಹಾಗಲಕಾಯಿಗೆ ನಾವು ಹುಣಸೆ ಹುಳಿ ಮತ್ತು ಉಪ್ಪು ಹಾಕಿದ್ವಿ. ಸೊ ಅದನ್ನು ನೀಟಾಗಿ ತೊಳ್ಕೊಂಡು ಆ ನೀರನ್ನ ಆಚೆ ಹಾಕಿ ಬೇರೆ ನೀರು ಹಾಕ್ಕೊಂಡು ಒಂದ್ಸರಿ ತೊಳ್ಕೊಂಡು ನಾನಿಲ್ಲಿ ಹಾಗಲಕಾಯಿನ ಹಾಕೋತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪನ್ನು ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ಪ್ಲೇಟ್ ಮುಚ್ಚಿ. ಈಗ ಇದಕ್ಕೆ ನಾನಿಲ್ಲಿ ಟೊಮೆಟೊ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡೆ, ಅದನ್ನ ನಾವು ಬೇಕಾದರೆ ಪೇಸ್ಟಾದ್ರು ಮಾಡ್ಕೋಬೋದು, ಇಲ್ಲಾಂದರೆ ಚೆನ್ನಾಗಿ ಕಲ್ಲಲ್ಲಿ ಜಜ್ಜಿಬಿಟ್ಟು ಹಾಕ್ಕೋಬೋದು. ನುಣ್ಣಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಇನ್ನೊಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಪ್ಲೇಟ್ ಮುಚ್ಚಿ ಬೇಯಿಸೋದ್ರಿಂದ ಬೇಗ ಆಗುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಆಯಿಲಲ್ಲೇ ಬೇಯಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಯಾವುದೇ ನೀರು ಹಾಕ್ಕೋತಾ ಇಲ್ಲ. ಈಗ ಹಾಗಲಕಾಯಿ ಬೆಂದಿದೆ, ಮುಕ್ಕಾಲಷ್ಟು ಬೆಂದಿದೆ. ಈಗ ಇದಕ್ಕೆ ನಾನಿಲ್ಲಿ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ನಮಗೆ ಖಾರದ ಪುಡಿ ಬೇಡ ಅಂದರೆ ನಾವು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡು ಸಹ ಹಾಕ್ಕೋಬೋದು. ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ ಮುಚ್ಚಿ ನಾನು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊತಾ ಇದ್ದೀನಿ. ಒಂಚೂರು ಬೇಯಬೇಕಾಗಿತ್ತು ಹಾಗಲಕಾಯಿ. ಈಗ ಹಾಗಲಕಾಯಿ ಬೆಂದಿದೆ. ಸೊ ಇದಕ್ಕೆ ನಾನು 4 ಮೊಟ್ಟೆ ಹಾಕ್ಕೋತಾ ಇದ್ದೀನಿ. ಮೊಟ್ಟೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. 4ರಿಂದ 5 ಮೊಟ್ಟೆ ಹಾಕ್ಕೋಬೋದು, ಇನ್ನೂ ಜಾಸ್ತಿನೂ ಬೇಕಾದ್ರೆ ಹಾಕ್ಕೋಬೋದು. ಈ ರೀತಿ ನಾವು ಹಾಗಲಕಾಯಿಗೆ ಮೊಟ್ಟೆ ಹಾಕಿ ಮಾಡಿಕೊಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಕಹಿ ಅನ್ಸಲ್ಲ. ಸೊ ಮೊಟ್ಟೆ ಹಾಕೋದ್ರಿಂದ ಟೇಸ್ಟು ಸಹ ಚೆನ್ನಾಗಿರುತ್ತೆ ಮತ್ತು ಕಹಿ ಹೊರ್ಟಾಕ್ಬಿಡುತ್ತೆ. ಸೊ ಕಹಿ ಇರಲ್ಲ ಅಷ್ಟೊಂದು. ಸ್ಟಾರ್ಟಿಂಗು ಹಾಗಲಕಾಯಿ ತಿನ್ನೋಕ್ಕೆ ರೂಢಿ ಮಾಡ್ಕೋತಾ ಇರ್ತಾರಲ್ಲ ಮಕ್ಕಳು, ಅವರು ಸಹ ಇಷ್ಟಪಟ್ಟು ತಿಂತಾರೆ. ಸೊ ಈಗ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ನಾನು ಸ್ಟಾರ್ಟಿಂಗಿಗೆ ಉಪ್ಪು ಹಾಕಿರೋದ್ರಿಂದ ನೋಡ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದು ಮೊಟ್ಟೆ ಚೆನ್ನಾಗಿ ಬೇಯಬೇಕು. ಅದುವರೆಗೂ ನಾವು ಈ ರೀತಿ ಡ್ರೈ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸ್ಕೋಬೇಕು. ಈಗ ಇದಕ್ಕೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಧನಿಯಾ ಪೌಡರು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಮೊಟ್ಟೆ ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಪಲ್ಯಕ್ಕೆ ನಾನಿಲ್ಲಿ ಚಪಾತಿ ಮಾಡ್ಕೋತಾ ಇದ್ದೀನಿ ಬೆಳಗಿನ ತಿಂಡಿಗೆ. ಸೊ ಈಗ ನಾನು ಚಪಾತಿ ಮಾಡಿಕೊಂಡು ಬಾಕ್ಸ್ಗೆ ಹಾಕ್ಕೊಂಡು ನಮ್ಮ ಹಸ್ಬೆಂಡ್ಗೆ ಕೊಟ್ಟಾಯಿತು. ಸೊ ನನ್ನ ಮಗಳಿಗೆ ನಾನು ಚಪಾತಿ ಮಾಡಬೇಕು. ಈಗ ಚಪಾತಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು 4ರಿಂದ 5 ಚಪಾತಿ ಬೆಳಗ್ಗೆ ಬಾಕ್ಸಿಗೆ ಮಾಡಿ ಇಟ್ಕೋತಾ ಇದ್ದೀನಿ. ಮಾಡಿ ಇಟ್ಕೊಂಡು ನಾವು ಚಪಾತಿ ತೀಡ್ಕೊಂಡಿರ್ತೀವಲ್ಲ ಆ ಪ್ಲೇಸ್ನೆಲ್ಲ ಹಾಗೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನಾನು ಇಲ್ಲಿ ಕೆಳಗಡೆಗೆ ಬಟ್ಟೆ ಹಾಕ್ಕೊಂಡು ನೀಟಾಗಿ ಚಪಾತಿ ತೀಡ್ಕೊಂಡಿರ್ತೀನಿ. ನಾವು ತೀಡೋದು ಮತ್ತು ತೀಡೋ ಮಣೆನ ನಾನು ಸಿಂಕಲ್ಲಿ ಹಾಕಿ ನೀಟಾಗಿ ತೊಳ್ಕೊಂಡು ಇಟ್ಕೊಂಡೆ. ತೊಳ್ಕೊಂಡು ಇಟ್ಕೊಂಡು ಕೆಳಗಡೆ ಬಟ್ಟೆನಲ್ಲೆಲ್ಲ ಒರೆಸ್ಕೊಂಡು ನೀಟಾಗಿ ತೇವ ಬಟ್ಟೆ ಮಾಡ್ಕೊಂಡು ನೀಟಾಗಿ ಒರೆಸ್ಕೊಂಡು ಎತ್ತಿಟ್ಬಿಟ್ಟೆ. ಎತ್ತಿಟ್ಕೊಂಡಾದ್ಮೇಲೆ ಈಗ ನನ್ನ ಮಗಳಿಗೆ ಸ್ಕೂಲ್ಗೆ ಟೈಮ್ ಆಯಿತು. ಸೊ ಬಾಕ್ಸ್ಗೆ ಹಾಕ್ಕೋತಾ ಇದ್ದೀನಿ. ಬಾಕ್ಸ್ಗೆ ಹಾಕಿ ವಾಟರ್ ಬಾಟ್ಲು ರೆಡಿ ಮಾಡಿ ಅವಳನ್ನ ಸ್ಕೂಲ್ಗೆ ಬಿಟ್ಟು ಬರಬೇಕು. ಸೊ ಅದಕ್ಕೆ ಮುಂಚೆ ನಾನಿಲ್ಲಿ ಕಲ್ಲನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಸ್ಟವ್ ಎಲ್ಲ ಸ್ವಲ್ಪ ಆಯಿಲಿ ಆಗಿತ್ತು ಗೊಜ್ಜು ಮಾಡಿರೋದ್ರಿಂದ ಅದನ್ನೆಲ್ಲ ಒರೆಸಿಟ್ಕೊಂಡ್ಬಿಡ್ತೀನಿ. ಒರೆಸಿಟ್ಕೊಂಡು ಇನ್ನೂ ಸ್ಕೂಲ್ಗೆ ಬಿಡೋಕ್ಕೆ ಟೈಮ್ ಇದ್ದಿದ್ದರಿಂದ ನಾನಿಲ್ಲಿ ಬೇಗ ಬೇಗ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಾನು ರೆಡಿಯಾಗಿ ನನ್ನ ಮಗಳನ್ನ ಸ್ಕೂಲ್ಗೆ ಬಿಟ್ಟು ಬರಬೇಕು. ಸೊ ನಾನಿಲ್ಲಿ ಬಸ್ಸಲ್ಲಿ ಬಿಟ್ಟು ಬರ್ತೀನಿ. ಈ ರೀತಿ ನಾವು ಟಿಫನ್ನು ಅಥವಾ ಮಧ್ಯಾಹ್ನ ಊಟ ಮಾಡ್ಕೊಂಡಿದ್ದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾವು ಈ ಸ್ಟವ್ ಎಲ್ಲ ಒರೆಸಿಟ್ಕೊಂಡ್ಬಿಟ್ರೆ ಕೆಲಸ ಕಮ್ಮಿ ಆಗುತ್ತೆ, ಕಿಚನ್ನು ಸಹ ನೀಟಾಗಿರುತ್ತೆ. ಈಗ ನನ್ನ ಮಗಳಿಗೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡಿದ್ದೆಲ್ಲ ಕರ್ಕೊಂಡೋಗಿ ನನ್ನ ಮಗಳನ್ನ ಸ್ಕೂಲ್ಗೆ ಬಿಟ್ಟು ಬಂದೆ. ಬಿಟ್ಟು ಬರೋಷ್ಟರಲ್ಲಿ ನಾನಿಲ್ಲಿ 9:30 ಆಗಿಬಿಟ್ಟಿತ್ತು. ಸೊ ಬಂದ ತಕ್ಷಣ ಇಲ್ಲಿ ಮನೆ ಕಸ ಗುಡಿಸಿರ್ಲಿಲ್ಲ, ಮನೆಯೆಲ್ಲ ಕಸ ಗುಡಿಸ್ಕೊತಾ ಇದ್ದೀನಿ. ಬೆಳಗ್ಗೆನೇ ಸ್ವಲ್ಪ 6 ಗಂಟೆಗೆ ಎದ್ದೆ ನಾನು. ಸೊ ಬೆಳಗ್ಗೆ ಕಸ ಗುಡ್ಸೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಈಗ ನಾನು ನೀಟಾಗಿ ಕಸ ಗುಡಿಸ್ಕೊತಾ ಇದ್ದೀನಿ. ನಾವು ಕಸ ಗುಡಿಸ್ಕೋಬೇಕಾದ್ರೆ ಮೊಡ್ಕುಗಳೆಲ್ಲ ನೀಟಾಗಿ ಕಸ ಗುಡಿಸ್ಕೋಬೇಕು. ಮತ್ತು ನೋಡಿ ಸೋಫಾ ಕೆಳಗಡೆ ಎಲ್ಲ ನಾನು ನೀಟಾಗಿ ಕಸ ಗುಡಿಸ್ಕೋತೀನಿ. ಮತ್ತು ಏನಾದರೂ ಬಿದ್ದಿದ್ರೆ ಅದರಲ್ಲಿ ನೀಟಾಗಿ ಎತ್ತಿಟ್ಬಿಟ್ಟು ಸೈಡ್ಗೆ ಕಸ ಗುಡಿಸಿ ಕಾರಿಡಾರೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕಾರಿಡಾರನ್ನು ಅಷ್ಟೇ ತುಂಬ ಧೂಳು, ನಮ್ಮ ಮನೆ ಹತ್ರ ಮನೆಗಳು ಕಟ್ತಾ ಇರೋದ್ರಿಂದ ತುಂಬ ಧೂಳಿತ್ತು. ಸೊ ಅದನ್ನೆಲ್ಲ ನಾನಿಲ್ಲಿ ನೀಟ್ ಕ್ಲೀನ್ ಮಾಡಿಕೊಂಡು ನಾನು ಹೊರಗಡೆಯಿಂದ ಸ್ವಲ್ಪ ರೇಷನ್ ತಂದಿದ್ದೆ. ಸೊ ಅದನ್ನೆಲ್ಲ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಮನೆಯಲ್ಲಿ ಸ್ವಲ್ಪ ಅಕ್ಕಿ ಖಾಲಿ ಆಗಿಬಿಟ್ಟಿತ್ತು, ಸೋನಾ ಮಸೂರಿ ಅಕ್ಕಿ. ಅದು ನಾನು ಒಂದು ಸ್ವಲ್ಪ ಕಮ್ಮಿ ತಂದಿದ್ದೆ. ಅಮೌಂಟ್ ಕಮ್ಮಿ ಇರೋದ್ರಿಂದ ಒಂದು 5 kg ಅಕ್ಕಿ ಮತ್ತು ಬೆಲ್ಲ, ಹೆಸ್ರು ಕಾಳು, ಕಡಲೆ ಬೀಜ ಎಲ್ಲ ತೊಗೊಂಬಂದಿದ್ದೆ. ಸೊ ಅದನ್ನೆಲ್ಲ ಬಾಕ್ಸ್ಗಳನ್ನೆಲ್ಲ ನಾನು ಬೆಳಗ್ಗೆನೇ ತೊಳೆದಿಟ್ಟಿದ್ದೆ. ತೊಳೆದಿಟ್ಟಿರೋ ಬಾಕ್ಸ್ನೆಲ್ಲ ಒರೆಸಿ ಸ್ವಲ್ಪ ಒಣಗಿಸಿಟ್ಟಿದ್ದೆ. ಸೊ ಒಣಗಿಸಿಟ್ಟಿರೋ ಬಾಕ್ಸ್ಗಳಿಗೆ ನಾವು ತಂದಿರೋ ಐಟಮ್ಸ್ನೆಲ್ಲ ನಾನಿಲ್ಲಿ ಬಾಕ್ಸ್ಗೆ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ 1 kg ಕಡಲೆ ಬೀಜ, ಕಡಲೆ, ಹೆಸ್ರು ಕಾಳು ಮತ್ತು ಬೆಲ್ಲ. ನಮ್ಮನೇಲಿ ಟೀಗೆ ನಾವು ಬೆಲ್ಲನೇ ಯೂಸ್ ಮಾಡೋದು, ನಾನು ಜಾಸ್ತಿ ಸಕ್ಕರೆ ಯೂಸ್ ಮಾಡಲ್ಲ. ಸೊ ನಾನಿಲ್ಲಿ ಕಮ್ಮಿ ಸಕ್ಕರೆ ತೊಗೊಂಬಂದಿದ್ದೀನಿ. ಒಂದು ಅರ್ಧ kg ಸಕ್ಕರೆ ತಂದು ಬಾಕ್ಸ್ಗೆ ಹಾಕಿ ಬಾಕ್ಸ್ಗಳೆಲ್ಲ ರೆಡಿ ಮಾಡಿಕೊಂಡೆ. ಸೊ ಅಕ್ಕಿ ಡಬ್ಬ ಖಾಲಿ ಆದಾಗ ಮತ್ತು ಏನೇ ರೇಷನ್ ಡಬ್ಬ ಖಾಲಿ ಆದ್ರೂ ಹಾಗೆಯೇ ನಾನು ತೊಳೆದಿಟ್ಕೊಂಡ್ಬಿಡ್ತೀನಿ, ಆಗ ನೀಟಾಗಿರುತ್ತೆ ಡಬ್ಬಗಳೆಲ್ಲ. ಸೊ ಈಗ ರೇಷನ್ನೆಲ್ಲ ಬಾಕ್ಸ್ಗೆ ಹಾಕ್ಕೊಂಡಾಯಿತು, ಅದನ್ನೆಲ್ಲ ನೀಟಾಗಿ ಎತ್ತಿಟ್ಕೋತಾ ಇದ್ದೀನಿ. ನಾನು ಬೆಲ್ಲ ತಂದಿದ್ದೀನಲ್ಲ, ಬೆಲ್ಲನ ಒಂದು ಸ್ವಲ್ಪ ಬಾಕ್ಸ್ಗೆ ಹಾಕಿ ಪುಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇನ್ನು ಮಿಕ್ಕಿದ ಬೆಲ್ಲನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋತೀನಿ. ಎಷ್ಟು ಬೇಕೋ ಅಷ್ಟು ಮಾತ್ರ ಬೆಲ್ಲ ಆಚೆ ಇಟ್ಕೋತೀನಿ. ಈಗ ನಾನು ಹೊರಗಡೆ ಹೋಗಿ ಟೊಮೆಟೊ ತೊಗೊಂಬಂದೆ. ಟೊಮೆಟೊ ರೇಟ್ ಜಾಸ್ತಿ ಆಗಿಬಿಟ್ಟಿದೆ, ಮತ್ತೆ 60 ರೂಪಾಯಿ ಆಗಿಬಿಟ್ಟಿದೆ kg. ಟೊಮೆಟೊನ ತಂದ ತಕ್ಷಣ ನಾನಿಲ್ಲಿ ಈ ರೀತಿ ಬಾಕ್ಸ್ಗೆ ಹಾಕಿ ನೀಟಾಗಿ ತೊಳೆದಿಟ್ಕೊಂಡ್ಬಿಡ್ತೀನಿ. ಒಂದು ಚೂರು ಉಪ್ಪಾಕಿ ನೀಟಾಗಿ ಟೊಮೆಟೊನೆಲ್ಲ ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡಾದಮೇಲೆ ನಾನಿಲ್ಲಿ ಬಟ್ಟೆ ತೊಗೊಂಡು ಒಂದು ಸ್ವಲ್ಪ ತೇವ ಇರುತ್ತಲ್ಲ ಅದನ್ನೆಲ್ಲ ಒರೆಸಿ ನಾನಿಲ್ಲಿ ಬಾಕ್ಸ್ಗೆ ಹಾಕ್ಕೊಂಡೆ. ಇದರಲ್ಲಿ ಈ ಬಾಕ್ಸಲ್ಲಿ ಒಂದು 1 kg ಇಡ್ಸುತ್ತಷ್ಟೇ. ಇನ್ನು ಮಿಕ್ಕಿದ್ದನ್ನ ನಾನು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಈಗ ಸ್ನ್ಯಾಕ್ಸ್ಗೆ ತಿನ್ನೋಕೆ ಏನಾದರೂ ಮಾಡೋಣ ಅಂತ ಮನೆಯಲ್ಲಿ ಬೆಲ್ಲ ತಂದಿದ್ನಲ್ಲ ಮತ್ತು ಕಡಲೆ ಬೀಜ ತಂದಿದ್ದೆ. ಸೊ ಅದರಿಂದ ಚಿಕ್ಕಿ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಕಡಲೆ ಬೀಜ ಚಿಕ್ಕಿನ ನಾವು ಚಿಕ್ಕವರಾಗಿದ್ದಾಗಿಂದನೂ ತಿಂತೀವಿ, ತುಂಬ ಇಷ್ಟ ಆಗುತ್ತೆ ನಮಗೆ, ಎಲ್ಲರೂ ಇಷ್ಟಪಡ್ತಾರೆ ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ. ಈಗ ನಾನು ಸ್ಟವ್ ಹಚ್ಚಿ ಬಾಣಲಿ ಇಟ್ಕೊಂಡು ಕಡಲೆ ಬೀಜನ ಗಮ್ಮನ್ನೋ ಹಾಗೆ ಅದು ಸಿಪ್ಪೆ ನಾವು ಸುಲ್ಕೋಬೇಕು. ಆ ರೀತಿ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಳ್ಳುವಾಗ ನಾವು ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಹುರ್ಕೋಬೇಕು ಕಡಲೆ ಬೀಜ. ನೋಡಿ ಈ ರೀತಿ ಕಡಲೆ ಬೀಜ ಮಾಡಿದಾಗ ಸಿಪ್ಪೆ ಬರಬೇಕು, ಆ ರೀತಿ ನಾವು ಹುರ್ಕೋಬೇಕು. ಹುರ್ಕೊಂಡಿದ್ದಾಗಿದೆ. ಈಗ ಇದು ತಣ್ಣಗಾಗಲಿ ಅಂತ ನಾನಿಲ್ಲಿ ಒಂದು ಪ್ಲೇಟ್ಗೆ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಡ್ತೀನಿ. ಒಂದು ಸ್ವಲ್ಪ ಹೊತ್ತು ಇದು ತಣ್ಣಗಾದಮೇಲೆ ನಾವು ಇದನ್ನು ಸಿಪ್ಪೆ ಎಲ್ಲ ತಕ್ಕೋಬೇಕು.
ಸೊ ಈಗ ನೋಡಿ, ಸಿಪ್ಪೆ ಎಲ್ಲ ತಕ್ಕೋತಾ ಇದ್ದೀನಿ ನಾನು. ಇಲ್ಲಿ ತಣ್ಣಗಾಗಿದೆ ಕಡಲೆ ಬೀಜ. ಈ ರೀತಿ ಕೈಯಲ್ಲಿ ಉಜ್ಜಿಬಿಟ್ಟು ನೀಟಾಗಿ ಇದರಲ್ಲಿರೋ ಸಿಪ್ಪೆ ಎಲ್ಲ ತಕ್ಕೋಬೇಕು. ಈಗ ಸಿಪ್ಪೆ ಎಲ್ಲ ತೆಗ್ದಾದಿಕ್ಕಿದೆ. ಇದಕ್ಕೆ ಒಟ್ಟನ್ನು ಮತ್ತು ಕಡಲೆ ಬೀಜನ ಸಪ್ರೇಟ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಜಾಲರ ತೊಗೊಂಡು ನಾನಿಲ್ಲಿ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ನಾವು ಮರದಲ್ಲಿ ಹಾಕ್ಕೊಂಡು ಮಾಡಿಕೊಂಡ್ರು ಸಹ ಇದು ನೀಟಾಗಿ ಸಿಪ್ಪೆ ಎಲ್ಲ ತಕ್ಕೋಬೋದು. ನಾನಿಲ್ಲಿ ಈ ರೀತಿ ಒಂದು ಜಾಲರಕ್ಕೆ ಹಾಕ್ಬಿಟ್ಟು ಈ ರೀತಿ ಜರಡಿ ಇಟ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ತೂತು ಸಣ್ಣ ಇರೋ ಜಾಲರ ತೊಗೊಂಡ್ರೆ ಒಳ್ಳೆಯದು. ಇದರಲ್ಲಿ ಇದು ನಮ್ಮದು ಸ್ವಲ್ಪ ತೂತು ದೊಡ್ಡದಾಗಿದೆ. ಸೊ ಜಾಲರದಲ್ಲಿ ಕಡಲೆ ಬೀಜ ಎಲ್ಲ ಕೆಳಗಡೆ ಬರ್ತಾಯಿತ್ತು. ಸೊ ಅದಕ್ಕೆ ನಾನು ನಿಧಾನಕ್ಕೆ ಮಾಡಿಕೊಂಡು ಕಡಲೆ ಬೀಜನ ಸಪ್ರೇಟ್ ಮಾಡಿಕೊಂಡೆ. ಸಪ್ರೇಟ್ ಮಾಡಿಕೊಂಡು ಈ ರೀತಿ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ತಟ್ಟೆಗೆ ಹಾಕ್ಕೊಂಡಾದ್ಮೇಲೆ ಇದನ್ನು ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಕ್ಕೆ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ತರಿ ತರಿಯಾಗಿ ಮಾಡ್ಕೋತಾ ಇದ್ದೀನಿ, ತುಂಬ ನುಣ್ಣಕ್ಕೆ ಮಾಡ್ಕೋತಾ ಇಲ್ಲ. ಬೇಕಾದರೆ ನಾವು ನುಣ್ಣಕ್ಕೆ ಮಾಡ್ಕೋಬೋದು. ನಮಗೆ ಕಡಲೆ ಬೀಜ ತಿನ್ನುವಾಗ ಚಿಕ್ಕಿನಲ್ಲಿ ಸಿಗ್ತಾಯಿದ್ರೆ ಅದು ಚೆನ್ನಾಗಿರುತ್ತೆ ಅಂತ ನಾನು ಸ್ವಲ್ಪ ತರಿ ತರಿಯಾಗಿ ಮಾಡ್ಕೋತಾ ಇದ್ದೀನಿ. ಈ ಕಡಲೆ ಬೀಜಗೆ ನಾನಿಲ್ಲಿ ಒಂದು 3ರಿಂದ 4 ಏಲಕ್ಕಿನ ಹಾಕೋತಾ ಇದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಗಮ್ ಅಂತ ಇರುತ್ತೆ ಮತ್ತು ಟೇಸ್ಟು ಸಹ ತಿನ್ಬೇಕಾದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಏಲಕ್ಕಿ ಹಾಕ್ಕೋತಾ ಇದ್ದೀನಿ. ಈಗ ಇದನ್ನು ಪೌಡ್ರ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ನಾನಿಲ್ಲಿ ಸ್ವಲ್ಪ ತರಿತರಿಯಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕಡಲೆ ಬೀಜ ಪೌಡ್ರ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಾನು ಸ್ಟವ್ ಹಚ್ಚಿ ಬಾಣಲಿ ಬಿಸಿಯಾಗಕ್ಕೆ ಇಟ್ಟಿದ್ದೆ. ಸೊ ಈಗ ಬಿಸಿಯಾಗಿದೆ ಬಾಣಲಿ. ಇದಕ್ಕೆ ನಾನಿಲ್ಲಿ 1.5 ಕಪ್ಪಷ್ಟು ಬೆಲ್ಲ ಹಾಕ್ಕೋತಾ ಇದ್ದೀನಿ. ನಾನು ದೊಡ್ಡ ಬಟ್ಲಲ್ಲಿ 1 ಕಪ್ ಬೆಲ್ಲ ತೊಗೊಂಡಿದ್ದೆ. ಸೊ ಅದು ಜಾಸ್ತಿ ಅನಿಸ್ತು. ಸೊ ಅದಕ್ಕೆ ನಾನಿಲ್ಲಿ ಚಿಕ್ಕ ಕಪ್ಪಲ್ಲಿ 1.5 ಕಪ್ಪಷ್ಟು ಬೆಲ್ಲ ಹಾಕ್ಕೋತಾ ಇದ್ದೀನಿ. 3/4 ಕಪ್ ಹಾಕ್ಕೊಂಡ್ಬಿಟ್ಟಿದ್ದೀನಿ ದೊಡ್ಡ ಕಪ್ಪಲ್ಲಿ. ಇನ್ನೊಂದು ಚೂರು ಬೆಲ್ಲ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ ಅಷ್ಟೇ. ಇಟ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಈ ರೀತಿ ಚೆನ್ನಾಗಿ ಅದು ಪಾಕ ಬರಬೇಕು, ಆ ರೀತಿ ಚೆನ್ನಾಗಿ ಕುದಿಸ್ಕೋಬೇಕು ಬೆಲ್ಲನ. ಕರಗಿದಾದಮೇಲೆ ಅದು ನಾವು ಪಾಕ ಬರುತ್ತಲ್ಲ, ಅದನ್ನು ನೀರಲ್ಲಿ ಹಾಕಿದಾಗ ನಾವು ಈ ಉಂಡೆ ಕಟ್ಟಿ ಹಿಂಗೆ ಪ್ರೆಸ್ ಮಾಡಿದಾಗ ಅದು ಒಡೆಯುತ್ತೆ, ಕಟುಮ್ ಕಟುಮ್ ಅನ್ನತ್ತೆ. ಸೊ ಅದುವರೆಗೂ ನಾವು ಚೆನ್ನಾಗಿ ಪಾಕ ತಕ್ಕೊಂಡು ಇಲ್ಲಿ ನಾವು ಮಾಡಿಟ್ಕೊಂಡಿರೋ ಪೌಡ್ರನ್ನ ಹಾಕಿ ಒಂದು ಸ್ವಲ್ಪ ಹೊತ್ತು ಈ ರೀತಿ ಹುರ್ಕೊಂಡ್ರೆ ತಳ ಬಿಡುತ್ತೆ. ತಳ ಬಿಟ್ಟಿದ ತಕ್ಷಣ ಒಂದು ಪ್ಲೇಟ್ಗೆ ನಾನಿಲ್ಲಿ ಪ್ಲೇಟ್ ಹಿಂಭಾಗದಲ್ಲಿ ಒಂದು ಸ್ವಲ್ಪ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ. ತುಪ್ಪ ಸವರಿ ಇಟ್ಕೊಂಡಾದ್ಮೇಲೆ ನಾವು ಈ ರೀತಿ ನಾವು ರೋಲ್ ಮಾಡೋದಕ್ಕೂ ಸಹ ತುಪ್ಪ ಒಂದು ಸ್ವಲ್ಪ ಸವರ್ಕೊಂಡು, ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ. ಈ ರೀತಿ ನಾವು ಚಪಾತಿ ತೀಡೋದ್ರಲ್ಲಿ ನೀಟಾಗಿ ರೋಲ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ ಅದು. ಈಗ ನಾನು ಚಾಕು ತೊಗೊಂಡು ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾರ್ಕ್ ಮಾಡಿ ಇಟ್ಬಿಟ್ಟು ಒಂದು ಸ್ವಲ್ಪ ತಣ್ಣಗಾಕಿ ಬಿಡಬೇಕು. ಇದೆಲ್ಲ ತಣ್ಣಕ್ಕಾದ್ಮೇಲೆ ಈ ರೀತಿ ಪೀಸಸ್ ಮಾಡಿ ನಾವು ಪ್ಲೇಟ್ಗೆ ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದು ನೋಡಿ, ನಾವು ಕಟ್ ಮಾಡಿದ್ರೆ ಕ್ರಿಸ್ಪಿಯಾಗಿದೆ. ಅದು ಸಾಫ್ಟಾಗಿರಬಾರ್ದು, ಕ್ರಿಸ್ಪಿಯಾಗಿ ಗಟ್ಟಿಯಾಗಿ ಆಗಬೇಕು. ಸೊ ಆ ರೀತಿ ಮಾಡ್ಕೋಬೇಕು. ಚಿಕ್ಕಿನ ನಾವು ಬೇಕಾದ್ರೆ ಸ್ಟೋರ್ ಮಾಡಿ ಡಬ್ಬದಲ್ಲಿ ಹಾಕಿ ಇಟ್ಕೋಬೋದು, ಎಷ್ಟು ದಿವಸ ಬೇಕಾದ್ರೂ ಹಾಕಿ ಇಟ್ಕೋಬೋದು. ಕಡಲೆ ಬೀಜ ದಪ್ಪ ಕಡಲೆ ಬೀಜ ಹಾಕಿನೂ ಸಹ ಚಿಕ್ಕಿ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಸಾಯಂಕಾಲ ಆಯಿತು. ಸಾಯಂಕಾಲ ಟೀ ಮಾಡಿಕೊಂಡು ನಾನಿಲ್ಲಿ ಒಂಚೂರು ಕಡಲೆಪುರಿ ಇತ್ತು, ಅದನ್ನು ತಿನ್ಕೊಂಡೆ. ಮಧ್ಯಾಹ್ನ ಊಟಕ್ಕೆ ನಾನು ಚಪಾತಿ ಮಾಡ್ಕೊಂಡಿದ್ದೆ ಎಲ್ಲ ಬೆಳಗ್ಗೆ, ಅದೇ ಇತ್ತು. ಚಪಾತಿಗೆ ನಾನಿಲ್ಲಿ ಮೊಟ್ಟೆ ಪಲ್ಯ ಇತ್ತು, ಸೊ ಅದನ್ನೇ ತಿನ್ಕೊಂಡೆ. ನೈಟ್ ಊಟಕ್ಕೆ ಇಲ್ಲಿ ನಾನು ಸೋಯಾ ಚಂಕ್ಸ ಇತ್ತು ಮನೆಯಲ್ಲಿ. ಸೊ ಸೋಯಾ ಚಂಕ್ಸಿಂದ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಚಪಾತಿ ಹಿಟ್ಟು ಬೆಳಗ್ಗೆ ಕಲಸಿರೋದು ಒಂಚೂರು ಇತ್ತು. ಸೊ ಅದನ್ನೇ ಒಂದೊಂದು ಚಪಾತಿ ಮಾಡಿಕೊಂಡು ಇದೇ ಗ್ರೇವಿಗೆ ಒಂದು ಸ್ವಲ್ಪ ಅನ್ನ ಮಾಡ್ಕೋತಾ ಇದ್ದೀನಿ ನೈಟ್ ಊಟಕ್ಕೆ.
ಸೋಯಾ ಚಂಕ್ಸು ಚಿಕನ್ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಚಿಕನ್ ತಿಂದೇ ಇರೋರು ಸಹ ಇದನ್ನು ತಿನ್ಬೋದು.
ಒಂದು ಕುದಿ ಬಂದಮೇಲೆ ಸ್ಟವ್ ಆಫ್ ಮಾಡ್ಕೊಂಬಿಟ್ಟಿದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಡು ಇದು ಮಿನಿ ಸೋಯಾ ಚಂಕ್ಸು ಬೇಗ ಆಗಿಬಿಡುತ್ತೆ. ಸೊ ಸ್ಟವ್ ಆಫ್ ಮಾಡಿಕೊಂಡು ಆ ನೀರನ್ನೆಲ್ಲ ತೆಗೆದು ಸ್ವಲ್ಪ ತಣ್ಣೀರು ಹಾಕಿ ಆ ನೀರನ್ನೆಲ್ಲ ನೀಟಾಗಿ ಸ್ಕ್ವೀಸ್ ಮಾಡ್ಕೊಂಡಿದ್ದೀನಿ ಸೋಯಾ ಚಂಕ್ಸಿಂದ. ಈ ರೀತಿ ಸ್ಕ್ವೀಸ್ ಮಾಡಿ ಸಪ್ರೇಟಾಗಿ ಒಂದು ಬಟ್ಲಲ್ಲಿ ಹಾಕ್ಕೋಬೇಕು. ಈಗ ಇದಕ್ಕೆ ನಾನಿಲ್ಲಿ ನಾವು ಈರುಳ್ಳಿನ ದಪ್ಪ ದಪ್ಪಗೆ ಕಟ್ ಮಾಡಿ ಅದನ್ನು ಈ ರೀತಿ ಬಿಡಿಸ್ಕೊಂಡು ಒಂದೊಂದು ಸಪ್ರೇಟ್ ಮಾಡಿಕೊಂಡು ಈ ರೀತಿ ಹಾಕೋತಾ ಇದ್ದೀನಿ. ಮತ್ತು ಕ್ಯಾಪ್ಸಿಕಮ್ನು ಸಹ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕೋತಾ ಇದ್ದೀನಿ. ಖಾರಕ್ಕೆ ನಾವಿಲ್ಲಿ ಕಾಶ್ಮೀರಿ ಪೌಡ್ರ್ ಇದ್ದರೆ ಕಲರ್ ಚೆನ್ನಾಗಿ ಬರುತ್ತೆ. ನಾವು ಸೋಯಾ ಟಿಕ್ಕಿ ಮಸಾಲ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಅದಕ್ಕೆ ನಾನು ಟಿಕ್ಕಿಗೆ ಯಾವ ರೀತಿ ಕಲಿಸ್ಕೋತೀವೋ ಆ ರೀತಿ ಈರುಳ್ಳಿ, ಕ್ಯಾಪ್ಸಿಕಮ್ಮು ಮತ್ತು ಒಂಚೂರು ಗಟ್ಟಿ ಮೊಸರು ಹಾಕ್ಕೋಬೇಕು. ಇಲ್ಲಿ ನನ್ನ ಮೊಸರು ಸ್ವಲ್ಪ ನೀರು ನೀರಾಗಿದೆ. ನೀರು ನೀರಿದ್ದರೆ ಅದು ನೀರು ಜಾಸ್ತಿ ಆಗಿಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ಗಟ್ಟಿ ಮೊಸರು ಹಾಕ್ಕೊಂಡು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂಚೂರು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ನಾನಿಲ್ಲಿ ಒಂದು ಸ್ವಲ್ಪ ಬೇಕು ಅನ್ಸಿದ್ರೆ ನಿಮಗೆ ಗರಂ ಮಸಾಲನೂ ಹಾಕಿ ಮಿಕ್ಸ್ ಮಾಡ್ಬೋದು. ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರು ಅಥವಾ ಒಂದು 10ರಿಂದ 20 ನಿಮಿಷ ಈ ರೀತಿ ನೆನೆಸಿಟ್ಬಿಟ್ಟು ನಾನು ಇಲ್ಲಿ ಸ್ಟವ್ ಹಚ್ಚಿ ಬಾಣಲಿ ಇಟ್ಕೊಂಡು ಬಾಣಲಿ ಬಿಸಿ ಆದಮೇಲೆ ಇದಕ್ಕೆ ನಾವು ನೆನೆಸಿಟ್ಕೊಂಡಿದ್ದೀವಲ್ಲ ಸೋಯಾ ಚಂಕ್ಸ್ನ ಹಾಕಿ ಚೆನ್ನಾಗಿ ಇದು ಡ್ರೈ ಆಗಬೇಕು. ಡ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಇದಕ್ಕೆ ಸೋಯಾ ಚಂಕ್ಸ್ನ ಕಲಸುವಾಗ ಮೊಸರು ಜೊತೆ ನಾವು ಬೇಕಾದ್ರೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋಬೋದು. ಆಗ ಚೆನ್ನಾಗಿ ಅದು ಕೋಟು ಹಿಡ್ಕೊಳ್ಳುತ್ತೆ ಸೋಯಾ ಚಂಕ್ಸ್ಗೆ. ನಾನಿಲ್ಲಿ ಕಡಲೆ ಹಿಟ್ಟನ್ನು ಹಾಕಿಲ್ಲ. ಸೊ ನಾವು ಬೇಕು ಅಂದರೆ ಆಗ ಹಾಕ್ಕೊಂಡು ಕಲಿಸ್ಕೋಬೋದು. ಈಗ ನೋಡಿ ಇದು ಡ್ರೈ ಆಗ್ತಾ ಇದೆ. ಚೆನ್ನಾಗಿ ಇದು ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ನಾವು ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು ಸೋಯಾ ಚಂಕ್ಸ್ನ. ಇದು ತುಂಬ ಟೇಸ್ಟಿಯಾಗಿರುತ್ತೆ ಚಪಾತಿಗೆ, ಪೂರಿಗೆ, ಮತ್ತು ನಾವು ಬಿಸಿ ಬಿಸಿ ಅನ್ನಕ್ಕೂ ಸಹ ಮಾಡ್ಕೋಬೋದು. ಪರೋಟಾಗೆಲ್ಲ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿಕೊಂಡು ತಿನ್ಬೋದು. ಬೆಳಗಿನ ತಿಂಡಿಗೂ ಮಾಡ್ಕೋಬೋದು, ನೈಟ್ ಡಿನ್ನರ್ಗೂ ಸಹ ಈ ರೀತಿ ಚಪಾತಿಗೆ ಮಾಡಿಕೊಂಡ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಮಕ್ಕಳಿಗೆ ಈ ರೀತಿ ಡಿಫ್ರೆಂಟಾಗಿ ಏನಾದರೂ ಮಾಡಿಕೊಟ್ರೆ ಇಷ್ಟಪಡ್ತಾರೆ. ಈಗ ಸೋಯಾ ಚಂಕ್ಸು ಫುಲ್ಲು ಡ್ರೈ ಆಗೋವರೆಗೂ, ವಾಟರ್ ಕಂಟೆಂಟ್ ಎಲ್ಲ ಡ್ರೈ ಆಗೋವರೆಗೂ ನಾವು ಫ್ರೈ ಮಾಡ್ಕೊಂಡಿದ್ದಾಯಿತು. ಅದನ್ನು ಸೈಡ್ಗೆ ಇಟ್ಕೊಂಡೆ. ಸೈಡ್ಗೆ ಇಟ್ಕೊಂಡು ಇಲ್ಲಿ ನಾನು ಇನ್ನೊಂದು ಬಾಣಲಿ ಇಟ್ಕೊಂಡು ಸ್ಟವ್ ಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ ಹಾಕಿ ಒಗ್ಗರಣೆಗೆ ಹಸಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು 2 ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಆ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಬೇಗ ಫ್ರೈ ಆಗಬೇಕು ಅಂದರೆ ನಾವು ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರೆ ಬೇಗ ಫ್ರೈ ಆಗುತ್ತೆ. ಈಗ ಈರುಳ್ಳಿ ಫ್ರೈ ಆಗಿದೆ. ಇದಕ್ಕೆ ನಾನಿಲ್ಲಿ ಒಂದು 2ರಿಂದ 3 ಟೊಮೆಟೊ ತೊಗೊಂಡಿದ್ದೀನಿ ಸಣ್ಣ ಸಣ್ಣದು. ಸೊ ಅದನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಈಗ ಟೊಮೆಟೊ ಸಾಫ್ಟ್ ಆಗೋವರೆಗೂ ನಾವು ಇಲ್ಲಿ ಫ್ರೈ ಮಾಡ್ಕೋಬೇಕು ಟೊಮೆಟೊನ. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗೋವರೆಗೂ ಟೊಮೆಟೊ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಟೊಮೆಟೊನೂ ಸಹ ಸಾಫ್ಟ್ ಆಗುತ್ತೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಒಂದು ಅರಿಶಿನ ಹಾಕಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನಿಲ್ಲಿ 1 ಸ್ಪೂನಷ್ಟು ಖಾರದ ಪುಡಿ ಹಾಕೋತಾ ಇದ್ದೀನಿ.
ನಮಗೆ ಖಾರ ಇನ್ನೂ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಖಾರದ ಪುಡಿನ ಎಕ್ಸ್ಟ್ರಾ ಹಾಕ್ಕೋಬೋದು. ನಾವು ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಸೋಯಾ ಚಂಕ್ಸು, ಕ್ಯಾಪ್ಸಿಕಮ್ಮು ಮತ್ತು ಆನಿಯನ್ನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಗ್ರೇವಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡಿ ಆದಮೇಲೆ ಇದು ಗಟ್ಟಿ ಅನಿಸಿದ್ರೆ ನಮಗೆ, ನಾನಿಲ್ಲಿ ಚಪಾತಿಗೆ ಮಾಡೋದ್ರಿಂದ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೋತಾ ಇದ್ದೀನಿ, ಆದರೆ ತುಂಬ ಗಟ್ಟಿ ಅನಿಸ್ತು. ಸೊ ಅದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿ ಒಂದು ಕುದಿ ಬಂದರೆ ಸಾಕು. ಸೋಯಾ ಚಂಕ್ಸ್ ಟಿಕ್ಕಿ ಮಸಾಲ ಚಪಾತಿಗೆ, ಪೂರಿಗೆ ಮತ್ತು ಪರೋಟಾಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದು ಸೋಯಾ ಚಂಕ್ಸ್ ಮಸಾಲ. ಈ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಸೊ ನಾನು ಮಾಡೋ Vlogs ನಿಮ್ಗೆ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಮಿಕ್ಸ್ ಮಾಡಿಕೊಂಡು ಇದು ಒಂದು ಕುದಿ ಬಂದಿದೆ, ಚೆನ್ನಾಗಿ ಗ್ರೇವಿ ಆಗಿದೆ. ಸೊ ಈಗ ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ.